ಇದೊಂದು ಸಡನ್ ವಿಡಿಯೋ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾಕಪ್ಪ ಹೇಮಾ ಸಡನ್ ವಿಡಿಯೋ ಮಾಡ್ತಿದ್ದಾರೆ ಅಂದರೆ, ಇದು ನನ್ನ ಥರ್ಡ್ ಸಕ್ಸಸ್ ಸ್ಟೋರಿ, ಓಕೆನಾ? ಈ ಥರ್ಡ್ ಸಕ್ಸಸ್ ಸ್ಟೋರಿ ನಿಮ್ಮ ಹತ್ರ ಅಲ್ಲದೆ ಇನ್ನು ಯಾರ ಹತ್ರ ಹಂಚ್ಕೊಳ್ಳಿ ನಾನು? ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಹತ್ರನೇ ಹಂಚ್ಕೊಳ್ಬೇಕಲ್ಲ. ಈ ಹೇಮಾ ಲೈವ್ ಅವರ್ಸ್ ಟುಗೆದರ್ ಮಾಡೋದಕ್ಕೂ ನನಗೆ ಸಾರ್ಥಕ ಅನಿಸ್ತು. ಸೊ ಇವತ್ತು ಈ ಏನಂತೀವಿ, ಈ ಕಿರೀಟ ಅಥವಾ ಈ ಗರಿನ್ ಯಾರು ಮುಡಿಗೆ ಹೇರಿಸ್ತಾ ಇದ್ದೀನಿ ಅಂದರೆ ಶ್ವೇತಾ ಕಿಚನ್ ಅನ್ನೋರು, ಆಯಿತಾ? ಅವರು ಒಂದು ವಿಡಿಯೋ ಮಾಡಿದರು. ಸೊ ಅದಕ್ಕೆ ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ನಾನು ಇಮ್ಮಿಡಿಯೇಟಾಗಿ ಅವ್ರಿಗೆ ವ್ಯೂಸು ಯಾವ್ಯಾವ ರೀತಿ ಮಾಡಬೇಕು ಅಂತ ಒಂದು ಸ್ವಲ್ಪ ಐಡಿಯಾ ಕೊಟ್ಟೆ. ಸೊ ಇಮ್ಮಿಡಿಯೇಟಾಗಿ ಕ್ಲಿಕ್ ಆಯಿತು, ವೈರಲ್ ಆಗ್ತಿದೆ ಆ ವಿಡಿಯೋ. ದಯವಿಟ್ಟು ಶ್ವೇತಾ ಅದು ಪಕ್ಕದಲ್ಲಿ ಹಾಕಿರ್ತೀನಿ ಲಿಂಕು, ನೋಡಿ. ಆಮೇಲೆ ಅಕಸ್ಮಾತ್ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ಇದು ನನ್ನ ಥರ್ಡ್ ಸಕ್ಸಸ್ ಸ್ಟೋರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು. ನಾನು ಲೈವ್ ಮಾಡಬೇಕಾದ್ರೆ ನನಗೆ ಅವರ್ಸ್ ಟುಗೆದರ್ ಗೊತ್ತಾಗಲ್ಲ. ಎಷ್ಟೋ ಸಲ ಕಣ್ಣು ಸ್ಟಾರ್ಟ್ ಆಗುತ್ತೆ, ಎಷ್ಟೋ ಸಲ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗುತ್ತೆ. ಇವನ್ನೆಲ್ಲ ಮರ್ಸಿರೋದು ಈ ಸಕ್ಸಸ್ ಸ್ಟೋರಿ ಅಂತಲೇ ಹೇಳ್ಬೋದು. ನನಗೆ ಜಾಸ್ತಿ ಕುತ್ಕೊಳ್ಳೋಕ್ಕಾಗಲ್ಲ, ನನಗೆ ಬ್ಯಾಕ್ ಪೇಯ್ನ್ ಇದೆ ಮೊದಲೇ. ಸೊ ಈ ಒಂದೊಂದು ವಾರದಲ್ಲೂ ಒಬ್ರೊಬ್ರು ಸಕ್ಸಸ್ ಸ್ಟೋರಿ ನೋಡಿದ್ರೆ ನನ್ನ ಬ್ಯಾಕ್ ಪೇಯ್ನ್ ನಾನು ಮರ್ತೇ ಹೋಗ್ಬಿಡ್ತೀನಿ. ಆ ನಿಟ್ಟಿನಲ್ಲಿ ನೋಡಿದ್ರೆ ಇವತ್ತಿನ ಕಿರೀಟ ಹೊತ್ತಿರೋದು ಶ್ವೇತಾ ಕಿಚನ್. ನನಗೆ ತುಂಬ ಖುಷಿ ಆಯಿತು ಶ್ವೇತನಿಗೆ ಈ ವ್ಯೂಸ್ ಬರ್ತಾ ಇರೋದು. ಇದು ಹೆಚ್ಚೆಚ್ಚು ಇನ್ನೂ ಯಾರ್ಯಾರು ಲೈವಿಗೆ ಬರ್ತಾರೋ ಅವ್ರ ವೀಡಿಯೋಸ್ ಎಲ್ಲ ವೈರಲ್ ಆಗಲಿ. ನನ್ನ ಕೈಲಾಗೋ ಪ್ರಯತ್ನ ನಾನು ಡೆಫಿನೆಟಾಗಿ ಮಾಡ್ತೀನಿ, ಹಿಂದೆ ಮುಂದೆ ಏನೂ ಇಲ್ಲ. ನಾನು ಸ್ವಲ್ಪ ಒರಟಾಗಿ ಮಾತಾಡ್ತೀನಿ, ಬೇಜಾರು ಹಾಕಬೇಡಿ. ನನಗೆ ಹಿಂದೆ ಮಾತಾಡೋದು, ಮುಂದೆ ಮಾತಾಡೋದು, ಡ್ರಾಮಾ ಮಾಡೋದು ಅದು ನನಗೆ ಗೊತ್ತು. ನಾನು ಚಿಕ್ಕ ವಯಸ್ಸಿಂದನೂ ಕಲ್ತಿಲ್ಲ, ವೈಟಿಗೆ ಅಂತಲ್ಲ, ನಾನು ಹುಟ್ಟಾಗಿಂದನೂ ಕಲ್ತಿಲ್ಲ. ಹೇಮನ್ಗೆ ಏನಿದ್ರು ನೇರ ನುಡಿ, ಮಕ್ಕಕ್ಕೆ ಕೊಡ್ದಾಗ ಮಾತಾಡೋ ಅಭ್ಯಾಸ. ಅವ್ರು ಹೋದ್ಮೇಲೆ ಅವ್ರ ಬಗ್ಗೆ ಹಿಂದ್ಗಡೆ ಮಾತಾಡೋದು, ಇನ್ನೊಬ್ರ ಹತ್ರ ಮಾತಾಡೋದು ಅವ್ರ ವಿಷಯ, ಆ ಥರ ಎಲ್ಲ ಆ್ಯಕ್ಟಿಂಗೇ ನನಗೆ ಬರಲ್ಲ. ಏನಿದ್ರು ನೇರವಾಗಿ ಹೇಳ್ತೀನಿ. ನಿಮ್ಮ ಚಾನಲ್ ಇದು ವೈರಲ್ ಆಗುತ್ತೆ, ವೈರಲ್ ಆಗುತ್ತೆ, ಇದಾಗಲ್ಲ ಇದಾಗಲ್ಲ, ಹೆಸರು ಚೇಂಜ್ ಮಾಡಿ, ಹೆಸರು ಚೇಂಜ್ ಮಾಡಿ, ಅಷ್ಟೇ. ಸೊ ಈ Hema Nagaraj Vlogs ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬಲ್ಲ. ಸೊ ದಯವಿಟ್ಟು ಶ್ವೇತಂದು ಹಾಕಿರ್ತೀನಿ, ಒಂದ್ಸಲ ನೋಡ್ಕೊಂಬನ್ನಿ ಅಲ್ಲಿ, ಓಕೆನಾ? ನಿಮ್ಮ ಚಾನಲು ಇದೇ ಥರ ವೈರಲ್ ಆಗಲಿ ಅಂತ ಆ ದೇವ್ರನ್ನ, ಚಾಮುಂಡೇಶ್ವರಿನ ಬೇಡ್ಕೊಂಡು ಹೋಗ್ಬರ್ತೀನಿ. ನಮಸ್ತೆ.